ನಿಮ್ಮ ಜೀವನದಲ್ಲಿ ಅಂದುಕೊಳ್ಳದ ಅವಾಂತರಗಳು ಆಗುತ್ತಿದೆಯೇ? ವ್ಯಾಪಾರದಲ್ಲಿ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ, ಉದ್ಯೋಗದ ಸಮಸ್ಯೆಗಳು, ಆರ್ಥಿಕ ಬಿಗ್ಗಟ್ಟು, ಋಣಬಾಧೆ, ಶತ್ರುವಿನ ಕಾಟ, ಗಂಡ ಹೆಂಡತಿ ಮಧ್ಯೆ ಜಗಳ, ಸೋಮಾರಿತನ, ಕುಟುಂಬದಲ್ಲಿ ಕಲಹ, ವಿವಾಹ ಸಮಸ್ಯೆಗಳು, ಮಕ್ಕಳ ಓದು, ಮಾನಸಿಕ ಒತ್ತಡ, ಸಂತಾನ ಸಮಸ್ಯೆ, ವಾಸ್ತುದೋಷ ಮೊದಲಾದ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರ ಶ್ರೀ ಅಷ್ಟಲಕ್ಷ್ಮಿ ಧನ ಆಕರ್ಷ ಯಂತ್ರ. ನಿಮ್ಮ ಕುಟುಂಬದ ಸಂತಸಕ್ಕಾಗಿ ಅಷ್ಟಲಕ್ಷ್ಮಿ ಲಾಕೆಟ್, ಶ್ರೀ ಅಮ್ಮನವರು ಸದಾ ನಿಮ್ಮೊಂದಿಗೆ ಇರುವಂತೆ ಮಾಡುವ ಧನಲಕ್ಷ್ಮಿ ಕಾಯಿನ್, ಸಂಪತ್ತನ್ನು ವೃದ್ಧಿಸುವ ಮೇರು ರಿಂಗ್, ಸಂಕಲ್ಪಗಳನ್ನು ಈಡೇರಿಸುವ ಮೇರು ಶ್ರೀ ಯಂತ್ರ, ಶ್ರೀ ಧನಲಕ್ಷ್ಮಿ ಅಮ್ಮನವರನ್ನು ಮನೆಗೆ ಆಹ್ವಾನಿಸುವ ಚರಣ ಪಾದುಕೆಗಳು, ನಿಮ್ಮ ಕುಟುಂಬದವರ ವಿಜಯಕ್ಕೆ ಕಾರಣವಾಗುವ ಶ್ರೀ ಯಂತ್ರ, ಧನಲಕ್ಷ್ಮಿ ವಾಸ್ತುದೋಷವನ್ನು ನಿವಾರಿಸಿ ಸಂಪತ್ತನ್ನು ಹೆಚ್ಚಿಸುವ ಕುಬೇರ್ ಕುಂಜಿ. ಈ 8 ಅಮೂಲ್ಯವಾದ ಆಧ್ಯಾತ್ಮಿಕ ವಸ್ತುಗಳು ನಿಮ್ಮ ಜೀವನದಲ್ಲಿ ನೀವು ಊಹಿಸದ ಎಲ್ಲಾ ಸಮಸ್ಯೆಗಳಿಗೂ ಅಪೂರ್ವವಾದ ಪರಿಹಾರವನ್ನು ತೋರುತ್ತಾ ನಿಮ್ಮ ಪೂರ್ವದ ವೈಭವವನ್ನು ಮತ್ತೆ ನಿಮ್ಮಲ್ಲಿಗೇ ಸೇರಿಸುತ್ತವೆ. ಮತ್ತಿನ್ನೇಕೆ ಆಲಸ್ಯ? ಪರದೆ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ಅಮೂಲ್ಯವಾದ ಶ್ರೀ ಅಷ್ಟಲಕ್ಷ್ಮಿ ಧನ ಆಕರ್ಷ ಪ್ಯಾಕ್ ಅನ್ನು ಈ ಕೂಡಲೇ ಆರ್ಡರ್ ಮಾಡಿ.